ನಿಮ್ಮಂಥವ್ರು 100 ಜನ ಬಂದರೂ ಸಹ ನನ್ನನ್ನು ಡಿಮೋಟಿವ್ ಮಾಡಲಿಕ್ಕೆ ಆಗೋದಿಲ್ಲ. ಹೇಳೋ ರೀತಿ ಬೇರೆ ಇದೆ, ಅರ್ಥ ಮಾಡ್ಕೊಳ್ಳೋ ರೀತಿ ಬೇರೆ ಇದೆ. ಮನಸ್ಸು ಪರಿಶುದ್ಧವಾಗಿದ್ದಾಗ ತಪ್ಪು ಕೂಡ ಸರಿ ಅನಿಸುವಂತಹ ಹೇಳುವಂತಹ ಮನಸ್ಥಿತಿನ ಎಲ್ಲರೂ ಕೂಡ ಬೆಳೆಸ್ಕೋಬೇಕು. ಹಾಯ್, ನಮಸ್ಕಾರ. Welcome back to my YouTube channel Saritha Sannidhi vlogs. YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಚಾನಲ್ಗೆ ಮೊದಲ ಬಾರಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ತಪ್ಪದೇ ನಿಮ್ಮೆಲ್ಲರ ಪ್ರೀತಿಯ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇವತ್ತು ಎರಡು ವಿಷಯವಾಗಿ ನಿಮ್ಮ ಮುಂದೆ ಮಾತಾಡೋಣ ಅಂತ ಹೇಳಿ ಬಂದಿದ್ದೀನಿ. ಏನಪ್ಪ, ಟೈಟಲ್ಲು ಕೂಡ ನೋಡಿದ್ರಿ, ತಮ್ನೇಲು ಕೂಡ ನೋಡಿದಿರಿ. ಕೆಲವರು ಟೈಮ್ ಪಾಸ್ಗೋಸ್ಕರ ಯೂಟ್ಯೂಬಿಗೆ ಬರ್ತಾರೆ. ಕೈಲಿ ಮೊಬೈಲ್ ಇದ್ದರೆ ಟೈಮ್ ಪಾಸ್ ಆಗಬೇಕಲ್ಲ, ಅದಕ್ಕೋಸ್ಕರ ಬರ್ತಾರೆ. ಮೊಸರಲ್ಲಿ ಕಲ್ಲನ್ನು ಹುಡುಕ್ತಾ ಇರ್ತಾರೆ. ಒಂದು ಅಲ್ಲಿ ಕಲ್ಲು ಕಡಿಮೆ ಅಲ್ವಾ, ಇಲ್ಲಿ ಏನಿದೆ ಅಂತ ಹುಡುಕುವಂಥವ್ರು ಜಾಸ್ತಿ ಜನ ಇದ್ದಾರೆ. ಯಾವ್ದ್ರ ಬಗ್ಗೆ ಹೇಳ್ತೀನಿ, ಫಸ್ಟು ಪಾಸಿಟಿವ್ ಹೇಳ್ಬಿಡ್ತೀನಿ. ಪಾಸಿಟಿವ್ ಹೇಳಿ ಇಂಥವ್ರನ್ನ ಲಾಸ್ಟಲ್ಲಿ ಹೇಳೋಣ. ನನ್ನ ಯೂಟ್ಯೂಬ್ ಗೈಡ್ಲೈನ್ಸ್ ಪ್ರಕಾರ ಮತ್ತೊಂದು ಚಾನಲ್ನ ಹೆಸರು ಹೇಳಬಾರ್ದು ಅಂತ ಇದೆ. ಅದಕ್ಕೋಸ್ಕರ ನಾನು ಕೂಡ ಚಾನಲ್ನ ಹೆಸರು ಹೇಳ್ತಾ ಇಲ್ಲ. ನನ್ನ ಪ್ರೀತಿಯ ತಮ್ಮ ಅಂತ ಹೇಳ್ತೀನಿ. ನನ್ನ ಬಗ್ಗೆ ಆತನ ಚಾನಲಲ್ಲಿ ವಿಡಿಯೋ ಮಾಡಿ ಹಾಕಿ ತುಂಬ ಪ್ರೀತಿಯ ಮಾತುಗಳನ್ನ ಆಡಿರುವಂತಹ ಮಹಿ, ನಿನಗೆ ನಿನ್ನ ಅಕ್ಕನ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು ತಮ್ಮಯ್ಯ. ಇಲ್ಲಿ ದೊಡ್ಡತನ ನಿಜ ಕಾಣಿಸುತ್ತೆ. ಕೆಲವು ಹಿಂದಿನ ಸ್ವಲ್ಪ ಹಿಂದೆ ಹೋದರೆ, ಕೆಲವು ದಿನಗಳ ಹಿಂದೆ ಮಹಿ ನನ್ನ ಚಾನಲಲ್ಲಿ ಇರುವಂಥ ಅನುಷ್ಠಾನಗಳನ್ನ ಆತ ಹೇಳ್ತಾ ಇದ್ದ ಅಂತ ಹೇಳಿ ನನ್ನ ಯೂಟ್ಯೂಬ್ ನೋಡೋರು ಹೋಗಿ ಕಮೆಂಟ್ಗಳನ್ನ ಮಾಡಿದ್ರು. ಅಕ್ಕನ ಹತ್ರ ಒಂದು ಅಕ್ಕನ ಹೆಸರು ಹೇಳಿ ನೀವು ಅವ್ರು ಹೇಳಿರುವಂಥ ವ್ರತಗಳನ್ನ ನೀವು ನಿಮ್ಮ ಚಾನಲಲ್ಲಿ ಹೇಳ್ಕೊಳ್ತಾ ಇದ್ದೀರಲ್ಲ, ಆ ಅಕ್ಕನ ಹೆಸರು ಹೇಳ್ಬಿಟ್ಟು ವಿಡಿಯೋ ಮಾಡಿ ಅಂತ ತುಂಬ ಜನ ಕೇಳಿದರು. ನಿಜ ನೋಡಿ, ಆತ ಯಾವುದು ಕೂಡ ಮನಸ್ಸಲ್ಲಿ ಮಡಿಕೊಂಡಿಲ್ಲ. ನಿಷ್ಕಲ್ಮಶವಾದ ಮನಸ್ಸಿರುವಂತಹ ಹುಡುಗ. ನಮ್ಮ ಮನೆಯವರು ಆ ದಿನಗಳಲ್ಲಿ ಬರೀ ಒಂದು ವಾರಕ್ಕೆ ಇನ್ಸ್ಟಾಗ್ರಾಮಲ್ಲಿ ಅಕ್ಕ ಚಿಂತೆ ಮಾಡಬೇಡಿ, ದುಃಖ ಪಡಬೇಡಿ, ಸರ್ ಎಲ್ಲೂ ಹೋಗಿಲ್ಲ, ನಿಮ್ಮ ಜೊತೆನೇ ಇದ್ದಾರೆ, ನೀವು ಮುಂಚೆ ಹೇಗಿದ್ರೋ ಹಾಗೆ ನಗ್ನಗ್ತಾ ಇರಬೇಕು, ಅವರೆಲ್ಲೂ ಹೋಗಿಲ್ಲ, ನಿಮ್ಮ ಕಣ್ಣೀರನ್ನು ನಿಮ್ಮ ಪಕ್ಕನೇ ಇದ್ದು ಕಣ್ಣೀರು ಒರೆಸ್ತಿದ್ದಾರೆ, ನಿಮ್ಮ ಜೊತೆಗೇ ಇದ್ದಾರೆ ಅಕ್ಕ ಅಂತ ಹೇಳಿ ಒಂದು DM ಬರುತ್ತೆ ನನಗೆ ಇನ್ಸ್ಟಾಗ್ರಾಮಲ್ಲಿ. ನೋಡಿ ಆತನ ದೊಡ್ಡ ಗುಣನ, ಸ್ವಂತ ಅಕ್ಕನಿಗಿಂತ ಹೆಚ್ಚಾಗಿ ಪ್ರೀತಿಸುವಂಥ ಹುಡುಗ ಮಹಿ ಅಂತ ಹೇಳ್ತೀನಿ. ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ, ಆತನ ಚಾನಲು ಕೂಡ ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ. ಮೊನ್ನೆ ನನ್ನ ಬಗ್ಗೆ ಒಂದು ವಿಡಿಯೋನ ಆತ ಮಾಡಿದ್ದಾನೆ. ತುಂಬ ಹೃದಯದ ಕೃತಜ್ಞತೆ, ತುಂಬ ಹೃದಯದ ಧನ್ಯವಾದಗಳು ಮಹಿ. ನಾನು ಪ್ರತಿ ಬಾರಿನೂ ಕೂಡ DM ಮಾಡಿದಾಗೆಲ್ಲ ಅಕ್ಕ ಊಟ ಮಾಡಿ, ನೆಮ್ಮದಿಯಾಗಿ ನಿದ್ದೆ ಮಾಡಿ ಅಕ್ಕ ಅಂತ ಹೇಳುವಂಥ, ಎಷ್ಟು ಹೇಳ್ಕೊಬೋದು ಅಂತ ಒಳ್ಳೆ ಹುಡುಗ ಆತ. ನನ್ನ ಚಾನಲ್ ಮೂಲಕ ಆತನಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಒಳ್ಳೆತನ ಅಂದರೆ ಹೀಗೆ ಅಲ್ವಾ? ಆತ ನಾನು ಪರಿಚಯನೂ ಇರಲಿಲ್ಲ. ನನ್ನ ಚಾನಲಲ್ಲಿ ತುಂಬ ವಿಡಿಯೋಗಳು, 5 ಮಣ್ಣಿನ ದೀಪದ ಆರತಿ ಆಗಲಿ, 9 ಗುರುವಾರ ಆಗಲಿ, ಇದೆಲ್ಲ ಕೂಡ ಆತ ಹೇಳಿದ್ದ. ನನ್ನ ಚಾನಲಲ್ಲಿರುವಂತಹ ಆ ವ್ರತನ ತಗೊಂಡು ಆತ ಹೇಳಿದ್ದು. ನಮ್ಮ ಕಡೆಯವರು ಹೋಗಿ ಮೆಸೇಜ್ ಮಾಡ್ತಾರಲ್ಲಿ, ಅಕ್ಕ ಹೇಳಿರೋದನ್ನೇ ಡಿಟೋ ಕಾಪಿ ಮಾಡ್ತಾ ಇದ್ದೀರಲ್ಲ, ಅಕ್ಕನ ಹೆಸರು ಒಂದ್ಸಲ ಹೇಳಿ ಅಂತ ಹೇಳಿ ಆತ ಅಲ್ಲಿ ಮೆಸೇಜ್ ಮಾಡ್ದ. ಕಮೆಂಟ್ಗೆ ಒಂದು ಮೆಸೇಜ್ ಅಬ್ಸರ್ವ್ ಮಾಡ್ತೀನಿ, ಇಲ್ಲ ಅಮ್ಮು ಅಕ್ಕನಿಗೆ ಒಂದು ಕೃತಜ್ಞತೆ ಹೇಳಿ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾರೆ ಮಹಿ. ಹಿಂಗಿದ್ದಾಗ ಆತ ನಮ್ಮ ಮನೆಯವರು ಹೋದ್ಮೇಲೆ ಬರೀ ಸ್ವಲ್ಪ ದಿನಕ್ಕೆ, ಒಂದು ವಾರ ಅಂದ್ಕೊಳ್ತೀನಿ, ನನಗೆ ಒಂದು ಆತ ಮೆಸೇಜ್ ಮಾಡಿ ತುಂಬ ಧೈರ್ಯ ಹೇಳುವಂಥದ್ದನ್ನು ಮಾಡ್ತಾನೆ. ನೋಡ್ದ ಅಲ್ವಾ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಹೇಗೆ ಅಂದರೆ, ಯಾರೋ ಒಬ್ಬರು ಅಗಲಿದ್ದಾರೆ ಎಂದಾಗ ಶತ್ರುಗಳೇ ಆದರೂ ಸಹ ಒಂದು ಸೌಜನ್ಯದಿಂದ ಮಾತಾಡಿಸೋದು ದೊಡ್ಡ ಗುಣ. ಅವ್ರು ಕಂಡ್ರೆ ನಮ್ಗೆ ಆಗಲ್ಲ, ನನಗೆ ಅವ್ರು ಆಗಲ್ಲ ಅಂದರೂ ಸಹ, ಈಗ ಅವ್ರು ಯಾರೋ ಒಬ್ಬರನ್ನ ಕಳ್ಕೊಂಡಿದ್ದಾರೆ, ಅವ್ರ ಮನೆಯಲ್ಲಿ ಸೂತಕದ ಛಾಯೆ ಇದೆ ಎಂದಾಗ ಕಾಲ್ ಮಾಡಿ ಇಲ್ಲ ನೇರವಾಗಿ ಹೋಗಿ ಆದರೂ ಸಹ ಅವ್ರಿಗೆ ಸಾಂತ್ವನ ಹೇಳುವಂಥದ್ದು, ಧೈರ್ಯ ಹೇಳುವಂಥದ್ದು ಒಂದು ದೊಡ್ಡ ಗುಣ ಅಂತ ಹೇಳ್ಬೋದು, ದೊಡ್ಡ ಒಂದು ಸಂಸ್ಕಾರ ಅಂತ ನಾವು ಹೇಳ್ಬಹುದಲ್ವಾ? ಏನಂತೀರಿ? ಈ ನನ್ನ ಅಭಿಪ್ರಾಯಕ್ಕೆ ಕಮೆಂಟನ್ನು ಮಾಡಿ. ಇನ್ನು ನೆಗೆಟಿವ್ ಇರ್ತಾರೆ ಕೆಲವರು, ಟೈಮ್ ಪಾಸ್ಗೋಸ್ಕರ ಬರ್ತಾರೆ. ಹೇಗೆ ಹೇಳೋದು ಅಂದರೆ ಅವರು ಅದಕ್ಕೇ ಕೂತಿರ್ತಾರೆ ಅಂತ ಅಂದ್ಕೊಳ್ತೀನಿ. ನನ್ನ ಒಂದು ವಿಡಿಯೋಗೆ ಕಮೆಂಟ್ ಬೆಳಗ್ಗೆ ತಾನೇ ಗಮನಿಸಿದೆ. ಹೆಸರು ಬಂದು ಸೀತಾ ಬಳ್ಳಾರಿ ಅಂತ ಇದೆ. ನಾನು ಸ್ಕ್ರೀನ್ ಶಾಟು ಸಹ ಅಲ್ಲಿ ಹಾಕ್ತೀನಿ ನೋಡಿ. ಹೆಣ್ಣು ಹುಡುಗಿನೇ ಇವಳು, ಹೆಂಗ್ಸೆ ಅಂತ ಅಂದ್ಕೊಳ್ತೀನಿ. ಹಾದರ ಹಾದರ, ನನಗೂ ಅರ್ಥ ಗೊತ್ತಿದೆಯಮ್ಮ. ಉಚ್ಚಾರಣೆ ಹೇಗೆ ಇರಲಿ, ಅರ್ಥ ಮಾಡ್ಕೊಳ್ಳೋ ಮನಸ್ಥಿತಿನ ಬೆಳೆಸ್ಕೊಳ್ಳಿ ಫಸ್ಟ್. ನಾನು ಹೆಚ್ಚಿಗೆ, ತುಂಬ ಹೆಚ್ಚಿಗೆ ನಾನು kannada ಪದನೇ ಬಳಸುವಂಥದ್ದು. ಕೆಲವು ಬಾರಿ ಉಚ್ಚಾರಣೆ ಅಂದರೆ ನಾವು ಹೇಳುವಂಥ ದಾಟಿ ಸ್ವಲ್ಪ ಹಾಗೆ ಹೀಗೆ ಆಗಬಹುದು, ಆದರೆ ಅರ್ಥ ಅದೇ ಇರುತ್ತೆ. ನಾನೇನು ನಿಘಂಟು ಬರೀತಾ ಇಲ್ಲ, ನಾನೇನು ವಿಮರ್ಶೆ ಮಾಡ್ತಾ ನಿಘಂಟು ಬರೆದು ತೋರಿಸ್ತಾ ಇಲ್ಲ ಅನರ್ಥ ಆಗೋದಿಕ್ಕೆ.
ಮೊಸರಲ್ಲಿ ಕಲ್ಲು ಹುಡುಕುವಂಥದ್ದನ್ನು ಫಸ್ಟು ಬಿಟ್ಟು ನಿಮ್ಮ ಕೆಲಸ ಏನಿದೆ, ಟೈಲರಿಂಗ, ಅಳತೆನ, ಅದ್ರ ಬಗ್ಗೆ ಗಮನ ಕೊಟ್ಕೊಂಡು ಹೋದರೆ ತುಂಬ ಒಳ್ಳೆಯದು. ನನ್ನ ಚಾನಲ್ಗೆ ಬಂದು ನೀವು ವಿಡಿಯೋ ನೋಡಿ ಅಂತ ನಾನು ಏನು ರಿಕ್ವೆಸ್ಟ್ ಮಾಡಿಲ್ಲ. ಸ್ಕ್ರೋಲ್ ಮಾಡಿ ಹೋಗ್ತಾ ಇರಬೇಕು. ಮಾತಾಡೋಕ್ಕೆ ಬರ್ದಿರೋರು ಯೂಟ್ಯೂಬ್ಗೆ ಯಾಕೆ ಬರ್ತೀರಾ ಅಂತ ಕೂಡ ಇದೆ. ಒಂದು ನಿಮಿಷ. ಅದು ಆಧಾರ ಅಲ್ಲ, ಆಧಾರ ಕನ್ನಡವನ್ನು ಮಾತಾಡೋಕ್ಕೆ ಬರದೇ ಇದ್ಮೇಲೆ ವಿಡಿಯೋ ಯಾಕೆ ಮಾಡ್ತೀರಿ, ಎಷ್ಟು ಅನರ್ಥ ಆಗುತ್ತೆ ಗೊತ್ತಾ ಅಂತ ಕೇಳಿದೆಯಲ್ಲಮ್ಮ. ಅನರ್ಥ ಮಾಡ್ಕೊಳ್ಳೋರು ವಿಡಿಯೋಗಳನ್ನ ನೋಡಬೇಡಿ. ನಾನೇನು ಕ್ಲಾಸ್ ಮಾಡ್ತಿಲ್ಲ, kannada ನಿಘಂಟು ಬರೀತಾ ಇಲ್ಲ, ನಾನು ಬರೆದು ತೋರಿಸ್ತಾ ಇದ್ದರೆ ಅಯ್ಯೋ ಪಾಪ ಯಾರಿಗೋ ತೊಂದರೆ ಆಗಬಹುದು ಅಂತ ಹೇಳಿ ಮಾತಾಡುವ ಬರದಲ್ಲಿ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ನೀವು ಅರ್ಥ ಮಾಡ್ಕೊಳ್ಳೋ ರೀತಿ ಮೇಲೆ ಡಿಪೆಂಡ್ ಆಗುತ್ತೆ, ಆಯಿತಾ? ನಾನು ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇರೋದು ಈಗಲ್ಲ, 5 ವರ್ಷ ಆಗಿದೆ ನಾನು ವಿಡಿಯೋ ಮಾಡಿ. ನನ್ನ ಬಗ್ಗೆ ನನ್ನನ್ನು ಪ್ರೀತಿಸೋಂಥವ್ರಿಗೆ ಗೊತ್ತಿದೆ, ಆಯಿತಾ? ನೀವು ಈಗ ಬಂದು ಈ ಕ್ಷಣದಲ್ಲಿ ಬಂದು ಒಬ್ಬರನ್ನ ವಿಮರ್ಶೆ ಮಾಡೋದಕ್ಕೂ ಮುಂಚಿತವಾಗಿ ಅವರ ಹಿನ್ನೆಲೆ ಏನು ಅದನ್ನು ತಿಳ್ಕೊಂಡು ಕಮೆಂಟನ್ನು ಮಾಡಿ. ನಿನ್ನನ್ನು ಒಂದು ನಿಮಿಷಕ್ಕೆ ನಾನು ಹೈಡ್ ಮಾಡ್ಬೋದಿತ್ತು, ಇಲ್ಲ ಹೈಡ್ ಮಾಡಿಲ್ಲ ನಾನು. ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ಕೆಲವರು ಟೈಮ್ ಪಾಸ್ಗೋಸ್ಕರ ಬರುವಂಥದ್ದು ಏನೋ ತಿದ್ಬಿಡ್ತೀರಾ. ಕ್ಲಾಸ್ ಮಾಡಮ್ಮ ಒಂದು ಕನ್ನಡನ ಹೇಳ್ಕೊಡುವಂಥದ್ದು ಎಷ್ಟೋ ಯೂಟ್ಯೂಬಲ್ಲಿ ತುಂಬ ತುಂಬ ಆ ತಪ್ಪು ಮಾತುಗಳಿಂದಲೇ ಕೂಡ ಅವರು ತುಂಬ ವೈರಲ್ ಆಗಿರುವಂಥವ್ರು ಅವರೆಲ್ಲ. ಅವ್ರಿಗೆಲ್ಲ ಕ್ಲಾಸ್ ಮಾಡಿ ತಿದ್ದಮ್ಮ, ಆಯಿತಾ? ತಿದ್ದುವಂಥದ್ದನ್ನು ಮಾಡಿ. ಅದು ಬಿಟ್ಬಿಟ್ಟು ಯಾಕೆ ವಿಡಿಯೋ ಮಾಡ್ತೀರಿ ಅಂತ ಪ್ರಶ್ನೆ ಮಾಡೋಕ್ಕೆ ನಿನಗೆ ರೈಟ್ಸ್ ಇಲ್ಲ. ನಿಮ್ಮನ್ನು ಬಂದು ಕಮೆಂಟ್ ಮಾಡಿ ಅಂತಲೂ ನಾನು ಕೇಳಿಲ್ಲ, ನೀವು ಬಂದು ವಿಡಿಯೋ ನೋಡಿ ಅಂತಲೂ ಕೂಡ ನಾನು ಕೇಳಿಲ್ಲ. ಇಂಥದ್ರ ಮೇಲೆ ಇನ್ನೊಬ್ಬರ ಬಗ್ಗೆ ನಾವು ಏನೋ ಮಾತಾಡುವ ಬರದಲ್ಲಿ ಎಷ್ಟೋ ಎಲ್ಲರೂ ತಪ್ಪು ಮಾಡ್ತಾರೆ, ಯಾರು ಪಂಡಿತರಲ್ಲ. ಪಾಂಡಿತ್ಯ ಪಡ್ಕೊಂಡಿದ್ರೆ ನೀವುಗಳು ಕ್ಲಾಸ್ ಮಾಡಿ ಆನ್ಲೈನಲ್ಲಿ ಯೂಟ್ಯೂಬರ್ಸ್ಗಳು ಯಾರ್ಯಾರೋ ತಪ್ಪು ಮಾತಾಡ್ತಾರೆ ಅಂತ ಅವ್ರಿಗೆ ಕ್ಲಾಸ್ ಮಾಡಿ ಒಂದಿಷ್ಟು ದುಡ್ಡು ಸಂಪಾದನೆ ಮಾಡ್ಕೊಳ್ರಮ್ಮ. ಏನು ಹೇಳ್ತೀರಿ ಇಂಥವ್ರಿಗೆ, ಇಂಥ ಮನಸ್ಥಿತಿಯವ್ರಿಗೆ ಏನು ಹೇಳ್ತೀರಿ? ಮೊಸರಲ್ಲೂ ಕಲ್ಲು ಹುಡ್ಕುವಂಥವ್ರಿಗೆ ಏನು ಹೇಳ್ತೀರಿ ನೀವು? ನೀವೇ ಕಮೆಂಟ್ ಮಾಡಬೇಕು. ನನ್ನನ್ನು ಪ್ರೀತಿಸೋವಂಥವ್ರು ನೀವು ಕೊಡುವಂಥ ಉತ್ತರ ಇನ್ನೊಬ್ಬರ ಬಗ್ಗೆ ಮಾತಾಡೋದಕ್ಕೆ ಅವ್ರು ಹಿಂಜರಿಬೇಕು. ಆ ಥರ ನನ್ನ ಈ ವಿಡಿಯೋ ಕೆಳಗಡೆ ಕಮೆಂಟ್ಗಳನ್ನ ಮಾಡಿ. ಹೇಳ್ತೀನಲ್ವಾ, ಹೇಳೋ ರೀತಿನೂ ಕೂಡ ತುಂಬ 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 ವ್ಯತ್ಯಾಸ ತಂದುಕೊಡುತ್ತೆ. ಏನೋ ಒಂದು ಅಲ್ಲಿ ಒಂದು ಹಾ ಅನ್ನೋ ಪದ ಹಾ ಆಗಿದೆ, ಅದನ್ನು ಸರಿಪಡಿಸ್ಕೊಳ್ಳಿ ಎಂದಾಗ ನೆಕ್ಸ್ಟ್ ಹೌದಲ್ವಾ ಏನೋ ತಪ್ಪನ್ನು ಕಂಡಿಡ್ದವ್ರೆ ಅಂತ ಹೇಳ್ಬೋದಿತ್ತು. ಯಾಕೆ ವಿಡಿಯೋ ಮಾಡ್ತೀರಿ ಅಂತ ಕೇಳ್ತಿರಲ್ಲ ಕಮೆಂಟನ್ನ ಬೆಳಗ್ಗೆ ನೋಡಿ ಇದನ್ನು ಹೇಳಲೇಬೇಕು ಅಂತ ಹೇಳಿ ನಾನು ವಿಡಿಯೋ ಮೂಲಕನೇ ತಿಳಿಸ್ಬೇಕು. ಕೆಲವರು ಕೊಳಕು ಮನಸ್ಥಿತಿ, ಅವರು ಇನ್ನೊಬ್ಬರು ತಪ್ಪು ಮಾಡಿದ್ದಾರೆ ಅದನ್ನು ಒಳ್ಳೆ ರೀತಿಲಿ ಹೇಳಿ ನಾವು ಬಿಡಬೇಕು ಅಂತಲ್ಲ, ಕೊಂಕು ಮಾತಾಡೋದಕ್ಕೆ ಬರುವಂಥವ್ರು. ಇಂಥವ್ರಿಗೆ ನೀವು ಉತ್ತರ ಕೊಡಿ, ನೀವು ಕಮೆಂಟಲ್ಲಿ ಉತ್ತರ ಕೊಡಬೇಕು ನನಗೆ. ಗ್ರೀನ್ ಟೀ ಮಾಡ್ಕೊಬಂದೆ, ಮಾತಾಡೋ ಬರದಲ್ಲಿ ಅದಕ್ಕೂ ಮಾತುಗಳಲ್ಲೂ ಕಂಡುಹಿಡಿಯುವಂಥವ್ರು ತುಂಬ ವಿರಳ. ಇಂಥವ್ರು ಬರ್ತಾರೆ. ಅಲ್ಲೇ ಕಮೆಂಟ್ಗೆ ಉತ್ತರ ಕೊಟ್ಟಿದ್ದೀನಿ. ಮನಸ್ಥಿತಿ ಕರೆಕ್ಟಾಗಿರಬೇಕು. ನಾವು ಉಚ್ಚಾರಣೆ ಮಾಡುವಾಗ ಆ ಪದ ಏನೇ ಆಗಿರಲಿ, ಆ ಪದದ ಅರ್ಥ ನಾವು ತಿಳ್ಕೊಂಡಿದ್ದಾಗ ಅದು ರೈಟ್ ಆಗುತ್ತದು. ತಣ್ಣಗೆ ಆಗೋಯ್ತು ಗ್ರೀನ್ ಟೀ. ಆದ್ದರಿಂದ ಇವತ್ತಿನ ವಿಡಿಯೋ ಇಷ್ಟು ಮಾತ್ರ ಆಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ, ಮತ್ತೊಂದು ವಿಡಿಯೋದಲ್ಲಿ ನನ್ನ ಡೈಲಿ ಬ್ಲಾಗೊಂದಿಗೆ ಬರ್ತೀನಿ. ಏನನ್ನಿಸ್ತು ಇವತ್ತಿನ ವಿಡಿಯೋ ಅನ್ನೋದನ್ನು ಕಮೆಂಟ್ ಮಾಡಿ. ಲೈಕ್ ಹೆಚ್ಚಿಗೆ ಬರಲಿ. ಹೊಸದಾಗಿ ಬಂದಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರೋಣ, ಒಂದು ಕೆಲಸ ಇದೆ, ಎಮರ್ಜೆನ್ಸಿ, ಹೊರಗಡೆ ಹೋಗಬೇಕು, ಅದಕ್ಕೋಸ್ಕರ ಬೇಗ ವಿಡಿಯೋ ಮಾಡಿದ್ದೀನಿ. ಟೈಮ್ 11:30 ಆಗೋಯ್ತು ಆಲ್ರೆಡಿ, ಹೋಗಿ ಬರ್ತೀನಿ. ಎಲ್ರಿಗೂ ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. ಬರ್ತೀನಿ, ನಮಸ್ಕಾರ.